ಇದಲ್ಲದೆ ಇದನ್ನೇ ಸುಧಾರಿಸ್ಕೊಳ್ತಾ ಇದೆ ಕರಾವಳಿ. ಇದರ ಬೆನ್ನಲ್ಲೇನೆ ಮತ್ತೆ ಝಡಪಿಸ್ತಾ ಇದೆ ಮಚ್ಚುವಲ್ಲಿ. ಮತ್ತೊಬ್ಬನ ಕೊಲೆಗೆ ದುಷ್ಕರ್ಮಿಗಳು ಯತ್ನ ಮಾಡಿದ್ದಾರೆ. ಪೊಂಜಿಮಗಿರು ಬಳಿಯಲ್ಲಿ ತಲವಾರನ್ನು ಹಿಡ್ಕೊಂಡು ಅಟ್ಯಾಕನ್ನು ಮಾಡಿದ್ದಾರೆ. ನೋಡಿ, ಅಲ್ಲಿ ಆ ಹಿಂದೆ ಕೂತಿದ್ದಾನಲ್ಲ ಆ ಒಂದು ಗಾಡಿಯಲ್ಲಿ, ಅವನು ಲಾಂಗನ್ನು ಹಿಡ್ಕೊಂಡೇ ಬಂದು ಅಟ್ಯಾಕ್ಗೆ ಟ್ರೈ ಮಾಡಿರೋದು ಅಂತ ಹೇಳಿ ತಲ್ವಾರ್ ಬೀಸಿದ ತಕ್ಷಣ ಒಬ್ಬ ಯುವಕ ಏನು ಮಾಡ್ತಾನೆ, ಆ ಬೈಕನ್ನು ಹತ್ಕೊಂಡು ಅವನು ಎಸ್ಕೇಪ್ ಆಗಿಬಿಟ್ಟಿದ್ದ. ಇಲ್ಲಿದ್ರೆ ಇನ್ನೊಂದು ಹೆಣ ಬೀಳ್ತಾ ಇತ್ತು ಅಂತ ಕಾಣುತ್ತೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಾಗಿರ್ತಕ್ಕಂಥ ಘಟನೆ ಇದು. ಹಾಗಾಗಿ ಇನ್ನೊಂದು ಕೊಲೆ ಸ್ವಲ್ಪದರಲ್ಲೇ ಮಿಸ್ ಆಗಿದೆ. ಅವನ ಒಂದು ರೀತಿಯಲ್ಲಿ ಅವನ ಅದೃಷ್ಟ ನೆಟ್ಟಗಿತ್ತು ಅಂತ ಕಾಣುತ್ತೆ, ಹಾಗಾಗಿ ಬಚಾವಾಗಿದ್ದಾನೆ. ಇದು ಕಾವೂರು ಕಥೆ. ಆದರೆ ಮಂಗಳೂರಿನ ಕುಂಠಿಕಾನ ಬಳಿ ಕೂಡ ಒಂದು ಕೊಲೆಗೆ ಯತ್ನ ನಡೆದಿದೆ. ಇಲ್ಲಿ ಮೀನು ವ್ಯಾಪಾರಿಯನ್ನು ಅಟ್ಟಾಡಿಸ್ಕೊಂಡು ಹೋಗಿ ಕೊಲೆ ಮಾಡಿಬಿಡಬೇಕು ಅಂತ ಒಂದು ಪ್ರಯತ್ನವನ್ನು ಪಟ್ಟಿದ್ದಾರೆ. ಅಟ್ಟಾಡಿಸಿ ಕಲ್ಲೆತ್ತು ಹಾಕಿಬಿಟ್ಟು ಅವನ್ನ ಹೇಗಾದರೂ ಮಾಡಿ ಮುಗಿಸ್ಬೇಕು ಅಂತೇಳಿ ಪ್ರಯತ್ನ ಪಟ್ಟಿದ್ದಾರೆ. ಮಹಿಳೆಯ ಸಮಯ ಪ್ರಜ್ಞೆಯಿಂದಾಗಿ ಯುವಕನೊಬ್ಬ ಇಲ್ಲಿ ಬಚಾವಾಗಿದ್ದಾನೆ. ಮೀನುಗಾರ ಮಹಿಳೆ ಏನು ಮಾಡ್ತಾರೆ, ಇವನ ಮೇಲೆ ಅಟ್ಯಾಕ್ ಆದ ತಕ್ಷಣ ಜೋರಾಗಿ ಕೂಗ್ಕೊಂಡ್ಬಿಡ್ತಾರೆ ಅವರು. ಜೋರಾಗಿ ಕೂಗಿದ ತಕ್ಷಣ ಇನ್ನು ನಾವು ಸಿಕ್ಕಿಬೀಳ್ತೀವಿ, ಅಕಸ್ಮಾತ್ ಇಲ್ಲಿ ಕೊಲೆ ಮಾಡಿಬಿಟ್ರೆ ಅಂತ ಹೇಳಿ ಅವರು ಕೂಡ ಓಡಿ ಹೋಗಿದ್ದಾರೆ. ಉಳ್ಳಾಲ ನಿವಾಸಿ ಲುಕ್ಮಾನ್ ಹಲ್ಲೆಗೊಳಗಾಗಿರ್ತಕ್ಕಂಥ ಮೀನು ವ್ಯಾಪಾರಿ ಇವನು. ಇನೋವಾ ಕಾರಲ್ಲಿ ಬಂದು ದುಷ್ಕರ್ಮಿಗಳ ತಂಡ ಈ ಥರ ಇವನ ಮೇಲೆ ಹಲ್ಲೆ ಮಾಡಿ ಕೊಂದೇ ಬಿಡಬೇಕು ಅಂತ ಟ್ರೈ ಮಾಡಿದ್ದಾರೆ. ಅಷ್ಟರಲ್ಲಿ ಇವನು ಎಸ್ಕೇಪ್ ಆಗಿದ್ದಾನೆ. ಇದೀಗ ಲುಕ್ಮಾನ್ಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ.